ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಈ ಶುಕ್ರವಾರದ ಬ್ಯಾಚು ಇಪ್ಪತ್ತಾರನೇ ತಾರೀಕು ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಪೇಷನ್ಸ್ ಇಟ್ಕೊಳ್ಳಿ. ಮಾರ್ಕೆಟಲ್ಲಿ ಒಳ್ಳೆ ದಿನಗಳು ಬಂದೇ ಬರ್ತವೆ. ಇವತ್ತಿನ ದಿನವೂ ಅಷ್ಟೇ, ನನಗೆ ಆ್ಯಕ್ಚುಲಿ ಇಪ್ಪತ್ತೈದು ನಿಮಿಷ ನಾನು ವೆಯ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಹಾಫ್ ಆನ್ ಅವರೇ ವೆಯ್ಟ್ ಮಾಡಿದ್ದೀನಿ ಪೊಸಿಷನ್ ಇಟ್ಕೊಂಡು. ನಾನು ಪೊಸಿಷನ್ ಸ್ಕ್ವೇರ್ ಆಫ್ ಮಾಡಿ ಐದು ನಿಮಿಷಕ್ಕೆ ಮಾರ್ಕೆಟ್ ಮೂವ್ ಆಯಿತು. ಬ್ಯಾಡ್ ಲಕ್ ಅಲ್ವಾ? ಸೊ ಏನು ಮಾಡೋಕ್ಕಾಗಲ್ಲ, those things happen some time. So ಅದಕ್ಕೆ ಹೇಳಿದ್ದು ಒಳ್ಳೆ ದಿನಗಳು ಬರ್ತವೆ, ವೆಯ್ಟ್ ಮಾಡಬೇಕಂತ. ಸೊ ಇವತ್ತಿಂದು ಟ್ರೇಡ್ ಏನು ಅಂತ ಅನ್ನೋದು ಹೇಳೋಕ್ಕೆ ಮುಂಚೆ ಲೈಕ್ ನಾನು ಪೊಸಿಷನ್ ನೋಡ್ಕೊಬರೋ ಬನ್ನಿ. ಸೊ ನಾಲ್ಕು ಸಾವಿರ ರೂಪಾಯಿ ದುಡ್ಕೊಂಡು ಏನು ಅಷ್ಟೇ ಪುಟ್ ಸೈಡ್ ಪೊಸಿಷನು ಎಲ್ಲಿ ಹೇಗೆ ಟ್ರೇಡ್ ಮಾಡಿದೆ ಅಂತ ಇಲ್ಲಿ ನಿಮಗೊಂದು ಕಾಲ್ ಸೈಡ್ದು ಟ್ರೇಡ್ ಕೂಡ ಪೊಸಿಷನ್ಗೆ ಹಾಕೊಂಡಿರೋದು ಕೂಡ ಕಾಣಿಸ್ತಾ ಇದೆ ಇಲ್ಲಿ. ಬಟ್ ಇದನ್ನು ನಾನು ಆ್ಯಕ್ಚುಲಿ ನಿಮಗೆ ಕಾಲ್ ಸೈಡಿಗೆ ಟ್ರೇಡ್ಗೆ ಅಂತ ಹಾಕ್ಕೊಂಡಿರೋದಲ್ಲ ಇದು. ಲೈಕ್ ಇದೇನು ನೀವು ಇಲ್ಲಿ ನೋಡ್ತಾ ಇರಲ್ಲ, ಸೊ this was like ನಾನು ಟ್ರೇಡ್ಗೆ ಅಂತ ಹಾಕೊಂಡಿರೋದು ಅಲ್ಲ ಅದು. ನಾನು ಪ್ರೀಮಿಯಂ ಚೆಕ್ ಮಾಡ್ತಿದ್ದೀನಿ because ಮಾರ್ಕೆಟಲ್ಲಿ ಮಾರ್ಕೆಟು ಬಾಟಮ್ ಒಂದು ಟಾಪಿಗೆ ಮತ್ತೆ ರಿಟರ್ನ್ ಆಗ್ತಿದೆ. ಬಟ್ ಇವಾಗ ಟ್ರ್ಯಾಪ್ ಎಲ್ಲ ಆಗ್ತಿರ ಗೊತ್ತಾ ನೀವುಗಳು? ಸೊ ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡಲಿಕ್ಕೋಸ್ಕರ ನಾನು ಇದನ್ನು ಹಾಕೊಂಡಿದ್ದೀನಿ. ಇವತ್ತು ಮಾರ್ಕೆಟ್ ಎಲ್ಲೂ ಹೋಗೋದಿಲ್ಲ, ಸೈಡ್ ವೇಸಲ್ಲಿ ಕ್ಲೋಸ್ ಆಗುತ್ತೆ. ಸೊ ನಾಳೆ ಡಿಸೈಡಿಂಗ್ ಝೋನ್ ಆಗಿರುತ್ತೆ ಮಾರ್ಕೆಟಲ್ಲಿ. ನಾಳೆ ನಮಗೊಂದು ಈಸಿ ಟ್ರೇಡ್ ಸಿಗ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಕೂಡ ಇದೆ ನನಗೆ. ಸೊ ಅದು ನಾಳೆ ಥಿಂಗ್ಸು ನಾಳೆ ನೋಡೋಣ. Let's close for the day, no more trades today. ಮತ್ತೆ ಟ್ರೇಡ್ ಮಾಡಲಿಕ್ಕೆ ಹೋಗೋದಿಲ್ಲ ನಾನು. ಆಲ್ರೆಡಿ ತುಂಬ ಹೊತ್ತು ವೆಯ್ಟ್ ಮಾಡ್ತಿದ್ದೆ. ಈ ಒಂದು ಮಾರ್ಕೆಟ್ ಬ್ರೇಕ್ಔಟ್ ಆದರೂ ಕೂಡ ನಾನು ಟ್ರೇಡ್ ತೊಗೊಳ್ಳಿಲ್ಲ because conviction and ಮಾರ್ಕೆಟಲ್ಲಿ ವೆಯ್ಟ್ ಮಾಡಿದ್ದೀನಿ ನಾನು ತರ್ಟಿ ಮಿನಿಟ್ಸು ಎರಡೂ okay. So thirty minutes wait ಮಾಡಿನೂ ನಾನೇ ಲಾಸಲ್ಲಿ ಕ್ಲೋಸ್ ಮಾಡ್ಕೊಂಡಿಲ್ಲ. That's okay. So better day will come. So close for the day. So ಇದರಲ್ಲಿ ನಾನು ನಿಮಗೆ ಇವತ್ತು ಗೈಡ್ ಮಾಡ್ತಾ ಹೋಗ್ತೀನಿ ನೋಡಿ, ಮಾರ್ಕೆಟಲ್ಲಿ ನೀವುಗಳು ಎಲ್ಲಿ ಟ್ರ್ಯಾಪ್ ಆಗಿರ್ತೀರಿ ಏನಂತ. ಸೊ ಕೆಲವು ಸ್ಟೂಡೆಂಟ್ಸ್ಗಳದ್ದು ಮೆಸೇಜ್ ನಾನು ಇವತ್ತು ನೋಡಿದಾಗೆ ತುಂಬ ಜನ ಲೈಕ್ ನಾನು ನಿನ್ನೆ ಹೇಳಿದಾಗೇ ಈ ಲೆವೆಲಲ್ಲಿ ಟ್ರೇಡ್ ಮಾಡಿದ್ದೀರಾ ಅಂತ ಮೆಸೇಜಸ್ ತುಂಬ ಮೆಸೇಜ್ಗಳನ್ನ ನೋಡಿದೆ. ಅಫ್ಕೋರ್ಸ್ ನೀವು ಟ್ರೇಡ್ ಮಾಡಿದರೆ ಇಲ್ಲ ಅಂತಲ್ಲ, ಬಟ್ ಏನಂದರೆ ನಿಮಗೆ ಈ ಲೆವೆಲಲ್ಲಿ ಟ್ರೇಡ್ ಮಾಡಲಿಕ್ಕೆ ನಿಮಗೆ ಮೊದಲ ಹದಿನೈದು ನಿಮಿಷ ಆದ್ದರಿಂದ ಸ್ವಲ್ಪ ಹೊತ್ತು ಪೇಷನ್ಸ್ ಇಟ್ಕೊಂಡು ವೆಯ್ಟ್ ಮಾಡಿ. ಮಾರ್ಕೆಟಲ್ಲಿ ಸಡನ್ನಾಗಿ ಸ್ಪೈಕ್ ರಿಜೆಕ್ಷನ್ ಬಂದರೆ ಲಾಸಸ್ ಕೂಡ ನೀವು ಹಾಗೆ ನೋಡ್ತೀರಾ. ಹಾಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟು ಮಾರ್ಕೆಟಲ್ಲಿ. ಸೊ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟ್ ಬ್ಯಾಕ್ ಟು this ಲೆವೆಲಿಗೆ ಬಂದರೆ ಈಸಿ ಟ್ರೇಡ್ ಸಿಗುತ್ತೆ. ಈ ಲೆವೆಲಿಗೆ ಏನಾದ್ರು ಬಂದರೆ ಸೊ ನಾನು ಆ್ಯಸ್ ಪರ್ ನಮ್ಮ ಮೈ ನಾಲೆಡ್ಜ್ ಪ್ರಕಾರ, ಮೈ ಥಿಂಗ್ಸ್ ಪ್ರಕಾರ ನಾನು ಅದನ್ನೇ ಫೇ ಥಿಂಕ್ ಮಾಡೋದು. ಸೊ ಅಲ್ಲಿಗೆ ಬಂದರೆ ಒಂದು ಉತ್ತಮ ಟ್ರೇಡ್ ಸಿಗುತ್ತೆ, let's wait for it ಅಂತ. ಮಾರ್ಕೆಟು ಯಾವಾಗ ನನಗೆ ಇಲ್ಲೊಂದು ಲೈಕ್ ಎಕ್ಸಾಕ್ಟಾಗಿ ಒಂದು ರೆಡ್ ಕ್ಯಾಂಡಲ್ ಮಾಡ್ತು, I thought it like market ಇಲ್ಲಿಂದಲೇ ಹೋದರೆ ಕೆಳಗಡೆ ಹೋಗುತ್ತೆ ಅಂತ. ಇದು ರಿಟರ್ನ್ ಸ್ಮಾಲ್ ರಿಟ್ರೇಸ್ಮೆಂಟ್ ಬಂದಾಗ ನಾನು ಇಲ್ಲೇ ಟ್ರೇಡ್ ತೊಗೊಂಡಿದ್ದೆ. ಅದಾದಮೇಲೆ ನನಗೆ ಇಲ್ಲಿ ತನಕ ಬಂದ್ರೂ ಮಾರ್ಕೆಟಲ್ಲಿ ಕಾಸ್ಟ್ ಟು ಕಾಸ್ಟ್ ಬಿಟ್ಟರೆ ಮೊಮೆಂಟಮೇ ತೋರಿಸ್ತಾ ಇಲ್ಲ. ಸೊ ನನಗೆ ಕಂಪ್ಲೀಟಾಗಿ ನಾನು ಒಂದು ಎರಡು ಮೂರು ನಾಲ್ಕು ಐದು ಇಪ್ಪತ್ತೈದು ನಿಮಿಷ ಇಪ್ಪತ್ತ ಎಂಟು ನಿಮಿಷ ತನಕ ಟ್ರೇಡ್ನ ಹಂಗೆ ಇಟ್ಕೊಂಡು ಕೂತಿದ್ದೆ. Because ಮಾರ್ಕೆಟಲ್ಲಿ ಎರಡು ಪಾಯಿಂಟ್ ಅಪ್ ಹೋಗುತ್ತೆ, either hit my stop loss hit my target ಅನ್ನೋ ಮೈಂಡ್ ಸೆಟ್ಟಲ್ಲಿದ್ದೆ. ಸೊ ಆಮೇಲೆ ಅನ್ನಿಸ್ತು ಇಪ್ಪತ್ತೈದು ಇಪ್ಪತ್ತಾರು ನಿಮಿಷ ಆದಮೇಲೆ market might be side ways ಹೋಗುತ್ತೆ. ಸೊ ಇಲ್ಲ ಎಕ್ಸಿಟ್ ತೊಗೊಳ್ಳೋಣ, ಮಾರ್ಕೆಟ್ ಏನಾದ್ರು ಬ್ಯಾಕ್ ಟು ಪೆವಿಲಿಯನ್ ಈ ಲೆವೆಲಿಗೆ ಬಂದರೆ ಅಗೇನ್ ಒಂದು ಟ್ರೇಡ್ ತೊಗೊಳ್ಳೋಣ ಅನ್ನೋದು ಮೈಂಡ್ ಸೆಟ್ಟಲ್ಲಿತ್ತು. ಓಕೆನಾ? ಸಿಂಪಲ್ ಲಾಜಿಕಲ್ಲಿ ಮಾರ್ಕೆಟ್ ಅಲ್ಲಿಗೆ ಬಂದರೆ ಅಗೇನ್ ಒಂದು ಟ್ರೇಡ್ ತೊಗೊಂಡ್ರಾಯ್ತು ಈ ಲೆವೆಲಿಗೆ ಬಂದರೆ ಅಂತ.
ಬಟ್ ಮಾರ್ಕೆಟ್ ಏನು ಮಾಡ್ತು? ಸೊ ನಾನು ಎಕ್ಸಿಟ್ ಆಗಿದ್ದು very next candle started moving down side. ಯಾರು ಬ್ಲಡಿ ಹೆಂಗೆ ಅನ್ನಿಸ್ಬೇಕು ಅಲ್ವಾ? So that is the thing. So ಅನ್ನಿಸ್ತು ನನಗೂ, that's okay. So ನೀವು ಯಾವಾಗ ನಿಮ್ಮ ನಿಮ್ಮ ಎಮೋಷನ್ಸ್ನ ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, you will make money in the market. ನೆನ್ಪಿಟ್ಕೊಳ್ಳಿ, emotions, your feelings always be ready. So last two ಡೇಸಿಂದ ಹದಿನೈದು ಸಾವಿರ ದುಡ್ಕೊಂಡಿದ್ದೀನಿ ನಾನು. ಹದಿನೈದು ಸಾವಿರ is a good money, ಓಕೆನಾ? So not a small money. ನಿನ್ನೆ ಒಂದು ಹತ್ತು ಸಾವಿರ, ಇವತ್ತೊಂದು ನಾಲ್ಕು, ನಿನ್ನೆದು ಒಂದು ಸಾವಿರ ಸೇರಿಸ್ಕೊಂಡ್ರು ಐದು ಸಾವಿರ ರೂಪಾಯಿ ದುಡ್ಕೊಂಡಿದ್ದೀನಿ. ಹ್ಯಾಪಿ. ಹದಿನೈದು ಸಾವಿರ I am happy with it, no worries. So ಮಾರ್ಕೆಟಲ್ಲಿ ನೀವು ಆ ಮೈಂಡ್ಸೆಟ್ ಬೆಳೆಸ್ಕೊಬೇಕು, ಸ್ಲೋಲಿ ಸ್ಲೋಲಿ ಗೇನ್ ಮಾಡೋದನ್ನ ಕಲಿಬೇಕು, ಆವಾಗಲೇ ತುಂಬ ಇಂಪಾರ್ಟೆಂಟ್ ಆಗೋದು ಮಾರ್ಕೆಟಲ್ಲಿ. ಸೊ ಅದಾದಮೇಲೆ ಮಾರ್ಕೆಟಲ್ಲಿ ತುಂಬ ಜನದ ಕ್ವಶನ್ಸ್ ಬರುತ್ತೆ, ನಂಗೆ ಗೊತ್ತು. ಸರಿ, ಬ್ರೇಕ್ಔಟ್ ಆದಮೇಲೆ ನೀವು ಟ್ರೇಡ್ ಮಾಡ್ಬೋದಿತ್ತಲ್ಲ, breakout we are taken trade and we capture ten to twelve points here ಅಂತ. I know that ತುಂಬ ಸ್ಟೂಡೆಂಟ್ಸ್ಗಳದ್ದು ಇಲ್ಲೂ ಕೂಡ ಟ್ರೇಡ್ ನೋಡಿದೆ. ಬಟ್ ಏನಂದರೆ ನನಗೆ ಇಲ್ಲಿ ಟ್ರೇಡ್ನ ಎಕ್ಸಿಟ್ ಮಾಡಿದ್ದೀನಿ. ನನಗೆ ಇಲ್ಲಿ ತನಕ ಬಂದಾಗ I just felt ಹೆಂಗೆ ಅನಿಸುತ್ತೆ, ಆಲ್ರೆಡಿ ನಲ್ವತ್ತು ಐವತ್ತು ಪಾಯಿಂಟ್ ನಾನು ತೊಗೊಂಡಿದ್ದ ಪ್ಲೇಸಿಂದ ಮೂವತ್ತೈದು ಪಾಯಿಂಟ್ ಮೂವ್ ಆಗಿದೆ ಅಂದಾಗ ಬೇಜಾರಾಯಿತು. Let's leave it off, breakout ಆದರೆ ಆಗುತ್ತೆ ನೋಡೋಣ. ಮಾರ್ಕೆಟ್ ಏನಾದರೂ ಟ್ವೆಂಟಿ ಫೈವ್ ತೌಸಂಡಿಂದ ಕೆಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಫಾಸ್ಟ್ ಮೂಮೆಂಟ್ ಪ್ರೀಮಿಯಮ್ಸ್ ಆಗ್ತವೆ. ಯಾಕೆಂದರೆ ಇವತ್ತು ಪ್ರೀಮಿಯಂ ಮೂವ್ ಆಗ್ತಿಲ್ಲ, ಪುಟ್ ಸೈಡ್ಸ್ ಪುಟ್ ಸೈಡ್ ಅಂತೂ ಪ್ರೀಮಿಯಂ ಮೂವ್ ಆಗ್ತಿಲ್ಲ, ಈ ಒಂದು ಕಾಲ್ ಸೈಡ್ ಕೂಡ ಪ್ರೀಮಿಯಂ ಮೂವ್ ಆಗ್ತಿಲ್ಲ, ಎರಡು side premium stuck up, slow movement ಇದೆ. ಸೊ ಟ್ವೆಂಟಿ ಫೈವ್ ತೌಸಂಡಿಂದ ಕೆಳಗಡೆ ಹೋದರೆ ಎನಿವೇಸ್ ಬಿಗ್ ಪ್ಯಾನಿಕ್ ಆಗುತ್ತೆ. So then we can trade it ಅಂತ ವೆಯ್ಟ್ ಮಾಡ್ತಿದ್ದೆ. ಬಟ್ ಮಾರ್ಕೆಟ್ ರಿವರ್ಸಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಮಾರ್ಕೆಟ್ನ ನಾನು ನಿಮಗೆ ಪ ಒಂದು ಕಾಲ್ ಸೈಡ್ ಪ್ರೀಮಿಯಂ ಹಾಕಿದ್ನಲ್ಲ, ಏನಕ್ಕೆ ಕಾಲ್ ಸೈಡ್ ಪ್ರೀಮಿಯಂ ಹಾಕಿದೆ ಗೊತ್ತಾ? ನಿಮಗೆ ಏನು ಅನಿಸುತ್ತೆ, ಮಾರ್ಕೆಟು ಇಲ್ಲಿಂದ ಮೇಲ್ ಬರ್ತಿದ್ದಂಗೆ ಇಲ್ಲಿ ತುಂಬ ಜನ ಟ್ರೇಡ್ ಮಾಡಿರ್ತಾರೆ, ಇವಾಗ ಕಾಲ್ ಸೈಡ್ ಟ್ರೇಡ್ ಎತ್ಕೊಂಡಿರ್ತಾರೆ, because they are expecting like market will go up side up side up side ಅಂತ. ಹೋಗ್ಬೋದಿಲ್ಲ ಅಂತಲ್ಲ, ಸಾರಿ ಇಲ್ಲ ಅಂತಲ್ಲ, ಹೋಗುತ್ತೆ ಹೋಗಲ್ಲ ಅಂತಲ್ಲ. ಸೊ ಮಾರ್ಕೆಟ್ ಪ್ರೀಮಿಯಂ ಮೂವ್ ಆಗಲ್ಲ, ಅರ್ಥ ಮಾಡ್ಕೊಳ್ಳಿ. ಪ್ರೀಮಿಯಂ ಮೂವ್ ಆಗಬೇಕು ಅಂದರೆ market should cross this level. ಈ ಪಾಯಿಂಟ್ ಫೈವ್ ಲೆವೆಲಿಂದ ಮೇಲಕ್ಕೆ ಟ್ರೇಡ್ ಮಾಡಿದರೆ ಮಾತ್ರನೇ ಪ್ರೀಮಿಯಮ್ಸ್ ಫಾಸ್ಟ್ ಮೂವ್ ಆಗೋದು. ಸೊ ಪಾಯಿಂಟ್ ಫೈವ್ ಲೆವೆಲಿಂದ ಮೇಲಕ್ಕೆ ಬಂದಿದ್ದರೆ ಡೆಫಿನೆಟಾಗಿ ನಾನು ಕಾಲ್ ಸೈಡ್ ಟ್ರೇಡ್ ಮಾಡ್ತಿದ್ದೆ ಇವತ್ತು. ಸ್ಟಿಲ್ ವೆಯ್ಟ್ ಮಾಡ್ತೀನಿ ಪಾಯಿಂಟ್ ಫೈವ್ ಲೆವೆಲಿಂದ ಮೇಲಕ್ಕೆ ನನಗೆ ಎರಡು ಗಂಟೆ ಒಳಗಡೆ ಬಂದರೆ ಅಂತ. ಬಟ್ ಎರಡು ಗಂಟೆ ಒಳಗಡೆ ಬರಲ್ಲ ಅನ್ನೋದು ಕೂಡ ಕ್ಲಿಯರಾಗಿ ಗೊತ್ತು. ಯಾಕೆ ಅನ್ನೋದು ಹೇಳ್ತೀನಿ ಕೇಳಿ. ಮಾರ್ಕೆಟ್ ಒಂದು ಸಲ ನಿಮಗೆ ಬ್ರೇಕ್ ಡೌನ್ ಮಾಡಿದಾಗ ಫುಲ್ ಲೈಕ್ ಇಲ್ಲಿ ಬೆಳಗ್ಗೆಯಿಂದ ಕಾಲ್ ತೊಗೊಂಡವರು ಪುಟ್ ರೈಟರ್ಸು ಎರಡನ್ನೂ ಸ್ಮ್ಯಾಶ್ ಮಾಡ್ತು. ಇಲ್ಲಿ ಸ್ಟಾಪ್ ಲಾಸ್ ಅವ್ರದ್ದು ಸ್ಟಾಪ್ ಲಾಸ್ ಹಿಟ್ ಮಾಡ್ತು. ಅಗೇನ್ ಬ್ಯಾಕ್ ಟು ಪೆವಿಲಿಯನ್ ಬರ್ತಾಯಿದೆ. ಬಟ್ ಅಗೇನ್ ಇಲ್ಲಿ ಕಾಲ್ ತೊಗೊಳ್ಳಿಕ್ಕೆ ಕಾನ್ಫಿಡೆನ್ಸ್ ಬೇಕು, ಮೆಜಾರಿಟಿಯಾಗಿ ಕಾನ್ಫಿಡೆನ್ಸ್ ಬೇಕು, because ಇಲ್ಲೇ ಸ್ಟಾಪ್ ಲಾಸ್ ಹಿಟ್ ಆಗಿದೆ ಅವ್ರಿಗೆ. ಸೊ ಕಾನ್ಫಿಡೆನ್ಸ್ ಯಾವಾಗ ಬರುತ್ತೆ? ಇಲ್ಲಿ ಬರಲ್ಲ. ಕಾನ್ಫಿಡೆನ್ಸ್ ಬರೋದು ಮಾರ್ಕೆಟ್ ಇದರಿಂದ ಮೇಲಕ್ಕೆ ಹೋಗಬೇಕು. ರಿಯಲ್ ಸೆಲ್ಲರ್ಸ್ ಏನಿದಾರಲ್ಲ, ಈ ದಿಸ್ ಒಂದು ಲೆಗ್ಗು ಟೂ ಲೆಗ್ಗು ಎರಡು ಲೆಗ್ ಸೆಲ್ ಆಗಿದೆ. ಸೊ ಈ ಲೆಗ್ ಸೆಲ್ ಆದವರು ಆಲ್ರೆಡಿ ಮಾರ್ಕೆಟಿಂದ ಔಟ್ ಆಗಿದ್ದಾರೆ. ಸೊ ಈ ಲೆಗ್ ಸೆಲ್ ಆದವರು still they are in market, ಓಕೆನಾ? ಸೊ ಇಲ್ಲಿ ತನಕ ಬರೋವರೆಗೂ I cannot go with calls. Call side trade ಮಾಡಲಿಕ್ಕೆ ಆಗೋದಿಲ್ಲ ಮಾರ್ಕೆಟಲ್ಲಿ. ಬೆಳಗ್ಗೆನೇ ಫ್ಲಾಟಿಶ್, ಅದೇ ನಮಗೆ ಬೆಳಗ್ಗೆ ಮಾರ್ಕೆಟ್ ಇಷ್ಟು ದೂರ ಸೆಲ್ಲಿಂಗ್ ಸೈಡ್ ಬರೋದ, ಮಾರ್ಕೆಟ್ ಇಲ್ಲೇ ಓಪನ್ ಆಗಿ ಅಪ್ ಸೈಡ್ ಬಂದಿದ್ರೆ I can expect market will bounce like this and go like this ಅಂತ. ಸೊ ಮಾರ್ಕೆಟ್ ಆ ಥರ ಮಾಡಿಲ್ಲ ಇವತ್ತು, ಓಕೆನಾ? So slowly slowly up side ಬರ್ಲಿಕ್ಕೆ ನೋಡ್ತಾ ಇದೆ. I am happy if it is crosses this point five level, ಈ ವೆರಿ ಈಸಿಯಾಗಿ ಟ್ರೇಡ್ ಸಿಗುತ್ತೆ ಅಂತ. ಸೊ ಗೊತ್ತಿಲ್ಲ ನನಗೆ ಪಾಯಿಂಟ್ ಫೈವ್ ಲೆವೆಲ್ ಕ್ರಾಸ್ ಮಾಡುತ್ತಾ ಇಲ್ವಾ ಅಂತ ಮಾರ್ಕೆಟು. ಬಟ್ ಕ್ರಾಸ್ ಆದರೆ ವೆರಿ ಗುಡ್ ಟ್ರೇಡ್ ಅಂತೂ ಡೆಫಿನೆಟಾಗಿ ಸಿಗುತ್ತೆ. ಕ್ರಾಸ್ ಆದರೂ ಆಗ್ಬೋದು, ಇಲ್ದರೂ ಇರ್ಬೋದು. ಬಟ್ ಗಟ್ ಫೀಲ್ ಇರೋದು ನನಗೆ ಇವತ್ತು ಕ್ರಾಸ್ ಆಗೋದಿಲ್ಲ ಮಾರ್ಕೆಟ್. ಈ ಎರಡು ಲೆವೆಲ್ಸ್ ಒಳಗಡೆ high very high chances close ಆಗೋ ಚಾನ್ಸಸ್ ಇದೆ ಸೈಡ್ ವೇಸಲ್ಲಿ. ಸೊ ಹಾಗಾಗಿನೇ ಹೇಳ್ತಿರೋದು ನಿಮಗೆ. ಓಕೆ, ಕಲಿಯೋವಂಥವ್ರು ಇಪ್ಪತ್ತಾರನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ. This are the things ಕಾಮನಾಗಿ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. Okay, thank you all.